ಚೀನಾದ ಹಳ್ಳಿ ಜೀವನ ಹೇಗಿದೆ ನೋಡಿ ಫ್ರೆಂಡ್ಸ್. ಈ ಹುಡುಗಿ ಬೆಟ್ಟನ ಕಡ್ದು ಕೋಳಿಗಳಿಗೆ ಗೂಡು ಮಾಡ್ತಾಳೆ ನೋಡಿ. ಹಾಗೆ ಆ ಕೋಳಿಗಳು ಹಾಕಿದ ಮೊಟ್ಟೆನ ಮತ್ತೆ ಕೋಳಿಗಳನ್ನೆಲ್ಲ ಮಾರ್ಕೆಟ್ಗೆ ಹೋಗಿ ಮಾರಿ ಅವರ ಜೀವನನ ಮಾಡಬೇಕು ನೋಡಿ. ಅವಳ ಟ್ಯಾಲೆಂಟ್ನ ನೋಡಿ, ಎಷ್ಟು ಚೆನ್ನಾಗಿ ಆ ಗುಡ್ಡನ ಕೊರ್ದು ಗೂಡನ್ನ ಮಾಡಿದಾಳೆ ಅಂತ. ಇದೆಲ್ಲ ಮಣ್ಣು, ತುಂಬ ಸಾಫ್ಟ್ ಮಣ್ಣು. ನಮ್ಮ ಕಡೆನೂ ಈ ಥರದ ಗುಡ್ಡಗಳಿರತ್ತೆ. ಈ ಐಡಿಯಾಸ್ ನೋಡಿ ಫ್ರೆಂಡ್ಸ್, ಅವರು ಮಾಡೋದು ಎಷ್ಟು ಚೆನ್ನಾಗಿ. ನಾವು ಕೋಳಿ ಸಾಕಾಣಿಕೆ ಈ ಥರ ಮಾಡಿ ಮಾಡ್ಬೋದು ಅಂತ ಇದರಲ್ಲೇ ಗೊತ್ತಾಗುತ್ತೆ. ಈ ಹಳ್ಳಿ ಸೈಡ್ ಮನೆ ಇದ್ದರೆ, ಈ ಥರ ಗುಡ್ಡಗಳು ಇದ್ದರೆ, ಈ ಥರ ಕೋಳಿಗೆ ಗೂಡು ಮಾಡಿ ಕೋಳಿ ಸಾಕಾಣಿಕೆ ಮಾಡ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ. ಮಣ್ಣು ಕೂಡ ತುಂಬ ಸಾಫ್ಟ್ ಆಗಿದೆ. ಎಷ್ಟೊಂದು ಹೊಂಡಗಳಂತರ ಕೊರ್ದಿದ್ದಾಳೆ ನೋಡಿ ಈ ಹುಡುಗಿ. ಯಾಕಂದ್ರೆ ಈ ಕೋಳಿಗಳು ಎಲ್ಲೆಲ್ಲೋ ಮೊಟ್ಟೆ ಇಡ್ತವೆ, ಅವೆಲ್ಲ ಒಡೆದೋಗುತ್ತೆ ಅಂತ. ಈಗ ನೋಡಿ, ಅದಕ್ಕೆ ಈಗ ರೂಫ್ ಮಾಡ್ತಾ ಇದ್ದಾಳೆ. ಈ ಕಟ್ಟಿಗೆನ ಹ್ಯಾಮರ್ ಎಲ್ಲ ಹೊಡೆದು ಮೇಲ್ಗಡೆ, ಮಳೆ ಬಂದ್ರೆ ಅಥವಾ ಬಿಸಿಲು ತಾಗಬಾರ್ದು ಅಂತ. ನೋಡಿ, ಎಲ್ಲ ಏನು ಕೊರ್ದಿದ್ಲು ಹೊಂಡ, ಅದ್ರ ಮೇಲ್ಗಡೆ ಈ ಥರ ಬಿದಿರಿನ ಕೋಲನ್ನು ಹಾಕ್ಕೊಂಡು ನೋಡಿ. ಇವಾಗ ಇದು ಸಿಮೆಂಟ್ ರೂಫ್. ಇದು ಎಲ್ಲ ಕಡೆನೂ ಸಿಗತ್ತೆ. ಮನೆಗಳನ್ನ ನಾವು ಹಾಕ್ತೀವಲ್ಲ, ಆ ಥರ ರೂಫ್ನ ಜಸ್ಟ್ ಇಟ್ಟಿದ್ದಾಳೆ ಅದ್ರ ಮೇಲೆ. ನೋಡಿ ಎಷ್ಟು ನೆರಳಾಯಿತು ಅಂತ. ಈಗ ಹುಲ್ಲನ್ನು ಹಾಕ್ಕೊಡ್ತಾ ಇದ್ದಾಳೆ. ಸೊ ಕೋಳಿಗಳು ಈಸಿಲಿ ಒಳಗಡೆ ಹೋಗಿ ಕುತ್ಕೊಂಡು ಮೊಟ್ಟೆ ಹಾಕಿ ಮರಿ ಮಾಡ್ಬೋದು ಅಂತ. ಎಷ್ಟು ಚೆನ್ನಾಗಿ ಮತ್ತೆ ಹತ್ತಲಿಕ್ಕೆ ಕೂಡ ಸ್ಟೆಪ್ ತರ ಮಾಡ್ಕೊಂಡಿದ್ದಾಳೆ ನೋಡಿ. ನೋಡಿ, ಎಲ್ಲ ಗೂಡುಗಳಿಗೂ ಇವಳು ಹುಲ್ಲನ್ನ ತುಂಬಿಸಿದ್ಲು. ಎಷ್ಟು ಚೆನ್ನಾಗಿದೆ ಇದು ನೋಡಿ. ಕೋಳಿಗಳು ಎಲ್ಲೆಲ್ಲೋ ಮೊಟ್ಟೆ ಇಟ್ಟಿದ್ದಾವೆ, ಅವನ್ನೆಲ್ಲ ತಂದು ಆ ಗೂಡಲ್ಲಿ ಹಾಕ್ತಾ ಇದ್ದಾಳೆ. ಇವಾಗ ಕೋಳಿಗಳು ಅಲ್ಲೇ ಹೋಗಿ ಅದೇ ಗೂಡಲ್ಲಿ ಕುತ್ಕೊಳ್ಳುತ್ತೆ. ನೋಡಿ, ಎಷ್ಟೊಂದು ಕೋಳಿಗಳು ಕುತ್ಕೊಂಡು ಮೊಟ್ಟೆ ಹಾಕಿದ್ದೇವೆ ಅಂತ ನೋಡಿ. ನೆಕ್ಸ್ಟ್ ಡೇ ಇವಳು ಬುಟ್ಟಿ ತಗೊಂಡು ಬಂದಿದ್ದಾಳೆ ಮೊಟ್ಟೆನ ಕಲೆಕ್ಟ್ ಮಾಡೋಕ್ಕೆ. ಎಷ್ಟೊಂದು ಮೊಟ್ಟೆಗಳು. ಕೋಳಿ ಸಾಕಾಣಿಕೆ ಮಾಡಿದ್ರೆ ಈ ಥರ ಮಾಡಬೇಕು.
ಒಂದು ಬುಟ್ಟಿನೇ ತುಂಬೋಗ್ತಾ ಇದೆ, ಅಷ್ಟು ಕೋಳಿ ಮೊಟ್ಟೆ ಹಾಕಿದೆ, ಅಷ್ಟೊಂದು ಕೋಳಿಗಳು ಇದ್ದಾವೆ. ನೋಡಿ, ಒಂದು ಬುಟ್ಟಿ ಆಲ್ಮೋಸ್ಟ್ ತುಂಬೋಯ್ತು. ಇವಾಗ ಅದೆಲ್ಲ ಮೊಟ್ಟೆಗಳನ್ನು ತಗೊಂಡು ಇವಳು ಬಂದ್ಲು. ಎರಡು ಬುಟ್ಟಿ ಮೊಟ್ಟೆ ಕಲೆಕ್ಷನ್ ಆಗಿದೆ. ಈಗ ಒಂದು ದೊಡ್ಡ ಬುಟ್ಟಿನ ತಗೊಂಡು ಅದ್ರ ಮೇಲೆ ಅವಳು ಭತ್ತದ ಹೊಟ್ಟನ್ನು ಹಾಕೊಂಡು ಅದ್ರ ಮೇಲೆ ಮೊಟ್ಟೆನೆಲ್ಲ ಇಟ್ಕೊಂಡಿದ್ದಾಳೆ. ಈಗ ಇದನ್ನ ಮಾರ್ಕೆಟಿಗೆ ತಗೊಂಡು ಹೋಗ್ತಾಳೆ ಮಾರ್ಲಿಕ್ಕೆ. ಎಷ್ಟು ಹಸಿರಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ಮಾರ್ಕೆಟಿಗೆ ಬಂದ್ಲು ಇವಳು, ಈಗ ಮಾರ್ಲಿಕ್ಕೆ ಇಟ್ಟಿದ್ದಾಳೆ. ಅಲ್ಲಿ ಚಿಕನ್ ಮಟನ್ ಎಲ್ಲ ಮಾರ್ತಾ ಇದ್ದಾರೆ ನೋಡಿ, ಮಾಂಸಗಳನ್ನೆಲ್ಲ ಮಾರ್ತಿದ್ದಾರೆ. ಜನರು ಕೂಡ ತುಂಬ ಬೇಗನೆ ಬಂದು ಮೊಟ್ಟೆನ ತಗೋತಾ ಇದ್ದಾರೆ. ಫ್ರೆಶ್ ಆಗಿ ಸಿಕ್ಕಿದ್ರೆ ಯಾರಿಗೆ ಬೇಡ ಹೇಳಿ? ಎಷ್ಟು ಫ್ರೆಶ್ ಮೊಟ್ಟೆಗಳು ಸಿಗೋದು ಅಪರೂಪ ತುಂಬ. ನೋಡಿ, ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಮೊಟ್ಟೆಗಳನ್ನು ಖರೀದಿ ಮಾಡಿದ್ದಾರೆ. ಅದು ಎಷ್ಟು ಬೇಗ ಖಾಲಿ ಆಯಿತು ನೋಡಿ, ಎಲ್ಲ ಖಾಲಿ ಆಯಿತು ಆಲ್ಮೋಸ್ಟ್. ಇದು ಚೀನಾದ ಹಳ್ಳಿಯಲ್ಲಿ ಇವರು ಮಾಡೋ ಜೀವನ.